ನಮ್ಮ ಸಮನ್ವಯ ಸಮಿತಿಯ ಸದಸ್ಯರು, ಹಣ ಕೊಟ್ಟು ಸೇರ್ತಕ್ಕಂಥ ಸದಸ್ಯರು ಎಲ್ರಿಗೂ ಸ್ವಾಗತಿಸ್ತೇನೆ. ಈಗ ನಾವು ಸಮನ್ವಯ ಸಮಿತಿ ಯಾಕೆ ಮಾಡಿದೆ ಏನಂತ ಈಗ ಸಾಧಾರಣವಾಗಿ ಗೊತ್ತಾಗಿದೆ. ಅದಾದ ನಂತರನೇ ಸದಸ್ಯರಾಗಿರ್ತೀರ, ನನಗೆ ಭಾಳ ಸಂತೋಷ ಆಯಿತು. ಬೇರೆಯವರು ಕೂಡ ಮ್ಯೂಚುವಲ್ ಇಂಟ್ರೆಸ್ಟ್ ಮೇಲೆ ಇದು ನನಗೆ ಸಹಕಾರ ಮಾಡೋದು ಅಂತ ಒಂದೇ ಅಲ್ಲ, ನೀವು ಒಬ್ರಿಗೊಬ್ರಿಗೆ ಸಹಕಾರ ಮಾಡಿ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಂಡು ನಿಮ್ಮ ಆಸೆಗಳನ್ನು ಆ ರೀತಿಯಲ್ಲಿ ನಿಮಗೇನು ಬಯಕೆ ಇತ್ತು, ಇಲ್ಲ ಸರ್ಕಾರವನ್ನು ಏನಾದ್ರು ಒಂದು ನಿಯಂತ್ರಿಸಬೇಕು ಅನ್ನೋದು ನನಗೂ ಇತ್ತು, ನಿಮಗೂ ಇತ್ತು, ನಾವು ನಾವು ಸಹಕಾರ ಮಾಡ್ಕೊಂಡಿದ್ದೀವಿ ಅಷ್ಟೇ. ಸೊ ಇದು ನೀವಿಲ್ಲದೆ ನಾ ಯಾರೋ ಒಬ್ಬರು ಶುರು ಮಾಡ್ತಾರೆ, ಯಾರೋ ಪುರ್ ಪುರ್ಸೊತ್ತಿರೋರು ಮಾಡ್ತಾರೆ. ಸೊ ಅದು ಸಂತೋಷ. ನನಗೆ ಆಗಲಿಕ್ಕೆ ದೇವರು ಅವಕಾಶ ಮಾಡಿಕೊಟ್ಟ, ಆಯಿತು, ಸಂತೋಷವಾಗಿ ನಾನು ಮಾಡಬೇಕಂತ ಇದ್ದೇನೆ. ಆಮೇಲೆ ಇಲ್ಲಿ ಇದರಲ್ಲಿ ರಿಪೋರ್ಟ್ ಮಾಡೋದು ಅಂತಕ್ಕಂಥ ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ. ಆದರೆ ನಾನು ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡಂಗೆ ನಮ್ಮದು ಕೂಡ ಪರ್ಸನಲ್ ಕೆಲಸಗಳು ಅದು ಇದು ಇರ್ತದೆ. ನಾವೇನು ಪ್ರತಿಯೊಂದನ್ನು ಹೇಳ್ದಂಗೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ಆಗಲ್ಲ. ನಮ್ಮದು ಏನೋ ಇರ್ತದೆ ಅರ್ಜೆಂಟಾಗಿ. ಮತ್ತು ಕೆಲವು ಎಲ್ಲ ಮಾಹಿತಿಗಳು ಒಂದು ಲೆಟರ್ನ ರೆಡಿ ಮಾಡಲಿಕ್ಕೆ ಒಂದು ಹತ್ತು ಹದಿನೈದು ದಿನ ತೊಗೊಳ್ತದೆ. ಏನು ಎತ್ತ ಎಲ್ಲರೂ ಅಲ್ಲಿ ಇಲ್ಲಿ ವೆಬ್ಸೈಟ್ಗಳು ಸರ್ಚ್ ಮಾಡಿ ಇದ್ದವ್ರ ಹತ್ರ ಕೇಳ್ಕೊಂಡು ಅವ್ರು ಯಾರೋ ಆ ಡಿಪಾರ್ಟ್ಮೆಂಟಲ್ಲಿದ್ದಾರೆ ಕೇಳುವ ಅಂತ ಈ ಥರ ಎಲ್ಲ ಎಲ್ಲ ಅವ್ರವ್ರು ಸಿಗಬೇಕು, ಅವ್ರ ಪ್ರಸಿದ್ಧಿದಾಗ ಮಾತಾಡಬೇಕು, ಎಲ್ಲ ಸೇರಿ ಆಗ್ತದೆ. ಹತ್ತು ಸತಿ ಟ್ರೈ ಮಾಡಿ ಮತ್ತು ಅವ್ರು ಸಿಕ್ಕು ನಮ್ಗೆ ನಮ್ಗೆ ಬೇಕಾದ ಮಾಹಿತಿ ಅವ್ರ ಹತ್ರ ಇದ್ದು ಇಷ್ಟೆಲ್ಲ ಆಗಬೇಕು. ಅದೆಲ್ಲ ಇರಲಿ, ಅದೆಲ್ಲ ಅದು ಪ್ರೋಸೆಸ್, ಆ ಕೆಲಸದ ಪ್ರೋಸೆಸ್. ನಾನು ಯಾಕೆ ಹೇಳಿದೆ ಅಂತಂದರೆ, ಏನಪ್ಪ ಒಂದು ಲೆಟ್ರ್ ಅಷ್ಟೇನಾ, ಅದಕ್ಕೆ ಇಷ್ಟೆಲ್ಲ ಬೇಕಾ ಅಂತ ಅಂದ. ಆದರೆ ಆ ರೀತಿ ಅಲ್ಲ. ಇದು ನಾವು ಆರ್ ಟಿ ಐ ಬಳಸಿ ಒಂದು ಸ್ಪೆಸಿಫಿಕ್ ಪಾಯಿಂಟ್ ಕೇಳೋದಲ್ಲ. ಇಲ್ಲಿ ನಾವು ಎಂಟೈರ್ ಪ್ರೋಸೆಸ್ಸನ್ನು ಕೇಳಿ ಆ ಪ್ರೋಸೆಸ್ ಸರಿ ಇದೆಯೇ ಇಲ್ಲವೇ ಅಂತ ನೋಡಿ ನಮ್ಮನ್ನು ಸಮಾಧಾನ ಪಟ್ಕೊಳ್ಳೋದು, ಬೇಕಾದರೆ ಆ ಪ್ರೋಸೆಸ್ಸನ್ನು ಬದಲಾಯಿಸಿ ಅಂತ ಹೇಳ್ತಕ್ಕಂಥ ಕೆಲಸ ಇದೆ. ಸೊ ಆದ ಕಾರಣ ಇದು ಆರ್ ಟಿ ಐನಲ್ಲಿ ಮುಗಿಸ್ತಕ್ಕಂಥದ್ದಲ್ಲ. ಆರ್ ಟಿ ಐ ಬಳಸಲ್ಲ ಅಂತ ಅಲ್ಲ, ನಾವು ಒಂದು ವೇಳೆ ಮಾಹಿತಿ ಬರಲೇ ಇಲ್ಲ ಅಂತಂದರೆ ಅಷ್ಟು ಇಷ್ಟು ಮಾಹಿತಿ ಇಟ್ಟು ಪಡೀಲಿಕ್ಕಾದ್ರೂ ಮತ್ತೆ ಮತ್ತೆ ಆರ್ ಟಿ ಐ ಅದು ಇದು ಮಾಡ್ಕೊಂಡು ನಾವು ಸ್ಪೆಸಿಫಿಕ್ಕಾಗಿ ಒಂದೊಂದೇ ಪಾಯಿಂಟ್ಗಳು ಕೇಳ್ಕೊಂಡು ಮಾಡಬೇಕಾಗ್ಬೋದು. ಸೊ ಇದೆಲ್ಲ ಇರ್ತದೆ, ಅದು ಇರಲಿ. ಅದನ್ನು ನಮ್ಗೆ ಸಾಧಾರಣ ಸ್ವಲ್ಪ ಇದೆ, ನಮಗೆ ನಾಲೆಜ್ ಇದೆ. ನೀವು ಕೂಡ ಅದರಲ್ಲಿ ನಾನು ನಿಮ್ಮ ನಾಲೆಜನ್ನು ಖಂಡಿತ ಹಂಚ್ಕೋಬೇಕು. ಇದರಲ್ಲಿ ಏನಂದರೆ ಇದಕ್ಕೆ ಆಹಾರ ಎರಡು ಥರದ್ದು ಬೇಕಾಗುತ್ತೆ. ಒಂದು ಅಂತಂದರೆ ಧನ ಸಹಾಯ, ಎರಡನೇದಂದರೆ ನಿಮ್ಮ ನಿಮ್ಮ ರಿಕ್ವೆಸ್ಟ್ಗಳು ಎಲ್ಲ ಬರಬೇಕಲ್ಲ, ಇದ್ರಲ್ಲಿ ಏನಾರು ಆಗತ್ತಾ ಅದ್ರಲ್ಲಿ ಏನೋ ಆಗತ್ತಾ ಅಂತೇಳಿ. ಸೊ ಅದನ್ನು ನಾವು ಎಲ್ಲವನ್ನೂ ನಾವೇನು ಪ್ರಪಂಚದ ಅಷ್ಟು ಪ್ರತಿಯೊಂದನ್ನು ನಾವು ಎಲ್ಲ ಇಲಾಖೆಗಳದ್ದು ಅದು ಇದು ಎಲ್ಲ ನಾವೇ ಯೋಚನೆ ಮಾಡಿ ಅದನ್ನು ಮಾಡಲಿಕ್ಕೆ ಆಗಲ್ಲ. ನೋಡೋಣ, ನಮ್ಮ ಶಕ್ತ್ಯಾಂತರ ಪ್ರಕಾರ ಮಾಡ್ತೀವಿ. ಅದಕ್ಕೆ ಈಗ ಸದ್ಯಕ್ಕೆ ನಾವು ಒಂದು ಕ್ಲರ್ಕ್ ಇಟ್ಕೋಬೇಕು ಅನ್ಕೊಂತು, ಅದು ಕೂಡ ಇನ್ನೂ ಸಾಧ್ಯ ಆಗಿಲ್ಲ. ಆಗಲಿ, ಇವಾಗ ಕಲೆಕ್ಷನ್ನು ಒಂದು ಎರಡು ತಿಂಗಳಿಂದ ಶುರು ಮಾಡಿದೆ, ಏನೋ ಒಂದು ಆಗ್ಬೋದು ಅಂತ ಇದೆ. ಇಲ್ಲಿ ಹೋದ ಸತಿ ಎಂಬತ್ತು ಜನ ಮೆಂಬರ್ ಆದರು, ಈ ಸತಿ ನೋಡಿ ಮೆಂಬರಾಗಿ ದುಡ್ಡು ಬಂತು. ಈ ಸತಿ ನೋಡಿದ್ರೆ ಇಪ್ಪತ್ತು ಇಪ್ಪತ್ತೈದು ಅಷ್ಟೇ ಬಂದಿತ್ತು ನಾನು ಕೇಳಿದ ಡೇಟ್ನಲ್ಲಿ. ಅಫ್ಕೋರ್ಸ್ ನಂತರ ಮತ್ತೊಂದು ಇಪ್ಪತ್ತು ಮೂವತ್ತು ಜನ ಐವತ್ತು ಜನ ತನಕ ಕಟ್ಟಿದ್ದಾರೆ, ದುಡ್ಡು ಕಟ್ಟಿದ್ದಾರೆ. ಕೆಲವರು ನಾನು ಎಣಿಸಿಗಿಂತ ಜಾಸ್ತಿನೂ ಕೊಟ್ಟು ಇಲ್ಲ ಇಲ್ಲ ತೊಗೊಳ್ಳಿ ನೀವು ಅದು ಅಂತಂತೆ. ಅವರು ಫಸ್ಟ್ ಕೇಳಿದಾಗ ಅವ್ರು ಹುರುಪಿನಲ್ಲಿ ದೊಡ್ಡ ಅಮೌಂಟ್ ಕೊಟ್ಟು ಆಮೇಲೆ ಸಣ್ಣ ಅಮೌಂಟಿಗೆ ತೊಡಗ್ತಾರೆ, ಹೇಳಲಿಕ್ಕೆ ಬರೋಲ್ಲ, ಯಾಕಂದರೆ ಅದೆಲ್ಲ ಸಹಜ. ಸೊ ಇದೆಲ್ಲ ಈ ಕಾರಣ ಎಲ್ರಿಗೂ ಒಂದೇ ನಾವು ಗೌರವ ಎಲ್ಲರಿಗೂ ಸಲ್ಲುತ್ತದೆ. ದೊಡ್ಡದು ಪ ಶಕ್ತಿ ಇದ್ದವ್ರು ಕೊಡ್ತಾರೆ, ಅವರಿಗೂ ಆಸಕ್ತಿ ಇದೆ. ಸಣ್ಣ ಅಮೌಂಟು ಅವರಿಗೂ ಅಷ್ಟೇ ಆಸಕ್ತಿ ಇದೆ, ಅವರು ಕೊಡ್ತಾರೆ. ಸೊ ಈ ರೀತಿ ನಾವೆಲ್ಲರಿಗೂ ಸೇಮ್ ಒಂದೇ ಥರ ಗೌರವ ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೇನೆ. ಆಮೇಲೆ ರಿಪೋರ್ಟಿಂಗು ರಿಪೋರ್ಟಿಂಗು ಅಷ್ಟೇ, ಅಷ್ಟು ಸುಲಭದಲ್ಲಿ ಆಗೋದಿಲ್ಲ. ನಾವು ಪ್ರತಿದಿನ ಬರವಣಿಗೆ ರೀತಿಯಲ್ಲೇ ಹಾಕ್ತೇವೆ ಅಂತ ಆಗಲ್ಲ. ಈಗ ಅದಕ್ಕಾಗಿ ನಾನೇನು ಯೋಚನೆ ಮಾಡಿರೋದು ಅಂತ ಹೇಳಿದ್ರೆ, ಒಂದು ವಿಡಿಯೋ ಮಾಡಿಬಿಟ್ಟು ಅದನ್ನು ರಿಪೋರ್ಟ್ ಮಾಡಿ ಮುಗಿಸ್ಬಿಡೋದು. ಅಲ್ಲಿಗೆ ಎಲ್ಲ ವಿಚಾರಗಳು ಅಲ್ಲಿ ಬಂದುಬಿಡ್ತೇನೆ. ನಾನು ಒಂದು ಕಡೆ ನೋಟ್ ಮಾಡ್ಕೋತೀನಿ, ಸ್ಕ್ರಿಬಲ್ ಮಾಡ್ಕೋತೀನಿ, ಹೇಳ್ಬಿಡ್ತೀನಿ. ಇನ್ನು ಅಂಥ ಅಂಕಿಅಂಶಗಳೇ ಏನಾದರೂ ಬೇಕಾಗಿದ್ದ ಪಕ್ಷದಲ್ಲಿ ಅದನ್ನು ಬೇಕಾದರೆ ನಾವು ಸಪ್ರೇಟಾಗಿ ಮತ್ತೊಂದು ಸತಿ ಶಾರ್ಟ್ ರಿಪೋರ್ಟ್ ಥರ ಅದನ್ನು ಅಪ್ಲೋಡ್ ಮಾಡ್ಬೋದು. ಆಮೇಲೆ ಇನ್ನೊಂದು ಅಂತಂದರೆ, ನಾನು ಇದನ್ನೇನಿದೆ ಈ ಮಾಹಿತಿಯನ್ನು ನಮ್ಮ ದುಡ್ಡು ಕೊಟ್ಟವರಿರಲಿ ಕೊಟ್ಟವ್ರದೇ ಇಲ್ಲದವರಿರಲಿ ಎಲ್ರಿಗೂ ಕಳಿಸ್ತಾ ಇದ್ದೀನಿ. ಯಾವುದಾದ್ರು ಕೆಲವು ಕಾರಣಗಳಿಂದ ಬೇರೆ ಬೇರೆ ಪ್ರಜಾಕೀಯ ಗುಂಪಿನ ಕೆಲವರು ಯುವಕರು, ಮಧ್ಯವಯಸ್ಕರು, ತೊಡಗಿರೋರು ಇಲ್ಲಪ್ಪ ಏನಾದ್ರು ಬದಲಾವಣೆ ಬೇಕು ಅಂತಂದ್ಬಿಟ್ಟು ಭಾಳ ಇದು ಮಾಡಿದ್ದಾರೆ. ಏನೇನೋ ತಾವು ಸ್ವಂತಕ್ಕೂ ಮಾಡಿದ್ದಾರೆ. ಯಾರೋ ಒಬ್ಬರು ಮಿಸ್ಟರ್ ರಾಘವೇಂದ್ರ ಅಂಥೇಳಿ, ಒಬ್ಬರು ಇನ್ನೊಬ್ಬರು ಅಶೋಕ ಅಂತಂದ್ಬಿಟ್ಟು, ಅವರೆಲ್ಲ ಏನಂತೆ ಒಂಥರ ಹೇಳ್ಕೋದು ನಮ್ಮಿಂದ ಮೊದಲೇ ಶುರು ಮಾಡಿದೆ ಅಂತ ಹೇಳ್ಬೋದು. ಕೆಲಸ ನಮ್ಮ ತಲೆ ಒಳಗೆ ಇಷ್ಟಿತ್ತು, ನಾವು ಶುರು ಮಾಡಿ ಒಂದು ವರ್ಷ ಆಗಿದೆ, ಆದರೆ ಅವರು ಕೂಡ ಮಾಡಿದ್ದಾರೆ ಅಂತಂದರೆ ಅದನ್ನು ನಿಜವಾಗಿ ಮೆಚ್ಚಬೇಕಾದ್ದೇನೆ. ನಾವು ಆದರೂ ಕೂಡ ಅವ್ರಿಗೆ ಹೇಳಿದ್ವಿ, ಜಿಲ್ಲಾ ಜೊತೆಗೆ ನಿಮ್ಮ ಮಾಹಿತಿಗಳು ನಮ್ಮ ಕಡೆಗೂ ಕೊಡಿರಿ, ಒಂದು ವೇಳೆ ಎಸ್ಕಲೇಟ್ ಮಾಡದಿದ್ದರೆ ಮಾಡ್ತೀವಿ, ಆಯಿತಾ, ನಿಮ್ಮ ಮಾಹಿತಿಗಳು ಕೊಡಿರಿ, ನಮ್ಗೆ ಇನ್ನೇನಿಲ್ಲ ಬೇರೆ ಪ್ರಜೆಗಳಿಗೆ ಹೇಳ್ತೀವಿ ಈ ಥರ ಮಾಡ್ತಿದ್ದಾರೆ ಆಯಿತಾ ಅಂತ. ನಮ್ದು ಯಾಕೆ ಅಂದರೆ ನಾವು ಮಾಡ್ಬೋದು, ನಾವು ಇಬ್ಬರು ಕೂತ್ಕೊಂಡು ಇಬ್ಬರು ನಮ್ಮ ವಕೀಲರು ಒಬ್ಬರು ನಾವು ಮಾಡ್ತಾಯಿದ್ದೀವಿ. ಆದರೆ ಅದು ಈ ಇಂಡಿವಿಜುವಲಾಗಿ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ಲಿಗೆ ತೊಗೊಂಡು ಹೋಗಬೇಕು. ಮತ್ತು ಇದು ಕಂಟಿನ್ಯೂಸ್ ಪ್ರೋಸೆಸ್ಸು, ಇದೇನೋ ಒಂದು ದಿವಸದಲ್ಲಿ ಮುಗಿಯೋದಲ್ಲ. ಸರ್ಕಾರ ಹಾಳು ಕೆಲಸ ಮಾಡ್ತಾನೇ ಇರ್ತದೆ, ಅದನ್ನು ನೋಡೋರೊಬ್ರು ಇರಲೇಬೇಕು. ಸೊ ಏನೂ ಇಲ್ಲ ಶಾಂತವಾಗಿದೆ ಅಂತೇಳಿ ಪೊಲೀಸನ್ನು ತೆಗೆಯಕ್ಕೆ ಬರೋಲ್ಲ. ಅದು ಶಾಂತವಾಗಿ ಮೊದಲೇ ಇರೋದೇ ಇಲ್ಲ, ಪ್ರಪಂಚ ಇರೋದೇ ಹಾಗೇನೇ. ಅದು ಆದ ಕಾರಣ ನಾವು ಸಂಸ್ಥೆ ರೀತಿ ಮಾಡಿ ನಾವಿಲ್ಲ ಅಂದರೂ ಕೂಡ ಇನ್ನೊಬ್ರು ಯಾರು ರಿಟೈರ್ಡ್ ಪರ್ಸನ್ ಒಬ್ಬರು ಬಂದ್ಬಿಟ್ಟು ಅದನ್ನು ಮುಂದುವರಿಸ್ತಾರೆ ಅಂತ ಅಂತ ಒಂದು ಏನೋ ಒಂದು ನಂಬಿಕೆ ಮೇಲೆ ನಾವು ಸಂಸ್ಥೆ ರೀತಿಯಲ್ಲೇ ಆಗಬೇಕು ಅಂತ ಮಾಡಿದ್ದೆವು, ಆಯಿತಾ. ಅದು ಒಂದು. ಆಮೇಲೆ ಈ ಥರ ರಿಪೋರ್ಟ್ಗಳನ್ನು ಈ ಥರ ಹಾಕಿ ಅದು ಹೇಳಿಬಿಟ್ಟು ಮುಗಿಸೋಣ ಅಂತಂದ್ಬಿಟ್ಟು ಇದನ್ನು ನಾವೇನು ಮಾಡಿ ಎಲ್ರಿಗೂ ಕಳಿಸ್ತೇವೆ. ಸದಸ್ಯರು ಸದಸ್ಯರಲ್ಲದಿದ್ದರು ಈಗೇನಿದೆ ಬೇರೆ ಬೇರೆ ಗುಂಪುಗಳಲ್ಲಿ ಅವರೆಲ್ಲ ಮಾಡಿದವರು, ಪ್ರಜಾಕೀಯದ ಹುಡುಗರು, ಅವ್ರ ಪಾಪ ಅವ್ರ ಜೊತೆಗೆ ಫ್ರೆಂಡ್ಸು ಗುಂಪಿನವರೆಲ್ಲ ಸೇರ್ಕೊಂಡಿದ್ದಾರೆ, ಅಭಿಮಾನಿಗಳು ಏನೇ ಇರಲಿ, they had good intention.
ಅವ್ರದ್ದೆಲ್ಲ ನಾನು ಬೇಡ ಅಂತಂದು ಅವ್ರನ್ನೆಲ್ಲ ನನ್ನನ್ನು ಅವ್ರ ಗ್ರೂಪಿಗೆ ಸೇರಿಸ್ತಾರೆ. ಆದ್ದರಿಂದ ಒಳ್ಳೆಯದೇ ಆಗಿದೆ. ಎಲ್ಲರಿಗೂ ಏನು ಬೇಕು ಏನು ಬೇಡ ಒಂದಿಷ್ಟು ಮಾಹಿತಿ ಗೊತ್ತಾಗುತ್ತೆ. ನಮ್ಗೆ ಅಲ್ಟಿಮೇಟ್ಲಿ ನಾವು ಕೆಲಸ ಮಾಡಿರೋದು ಪ್ರಜೆಗಳಿಗೆ ಗೊತ್ತಾಗಬೇಕು, ಸರ್ಕಾರಕ್ಕೆ ಗೊತ್ತಾಗೋದ್ರಲ್ಲೇ ನಾಳೆ ಸರ್ಕಾರಕ್ಕೆ ಒತ್ತಾಯ ಆಗಬೇಕು. ಅದನ್ನು ನೋಡ್ತಿದ್ದಾರೆ ಹತ್ತು ಜನ ಅಂತ ಗೊತ್ತಾಗಬೇಕು ಅವ್ರಿಗೆ, ಯಾರೋ ಒಬ್ಬರಿಬ್ಬರಲ್ವ ಒಂದು ನೋಡೋಣ ಅಂತ ಅನ್ನೋ ಹಾಗೆ ಮನಸ್ಥಿತಿ ಬರಬಾರ್ದು ಅಂತಂದ್ಬಿಟ್ಟು ಅದನ್ನು ನಾನು ಮತ್ತಿನ್ನೊಂದು ಈ ಥರ ಸಾಧ್ಯತೆ ಇದೆ, ನೀವು ಕೊಟ್ಟರೆ ದುಡ್ಡು ಕೊಟ್ಟರೆ ನಾವೇನಾದ್ರು ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ದೊಡ್ಡ ರೀತಿಯ ಸಂಸ್ಥೆ, ದೊಡ್ಡ ರೀತಿಯಿಂದ ಏನು ದೊಡ್ಡ ಬೋರ್ಡು ಅಂತೆಲ್ಲ ಅಲ್ಲ. ನಮಗೆ ಸಪೋಸ್ ನಾನು ಹೇಳೋದು ಒಂದು ಹತ್ತು ಜನ ಕ್ಲರ್ಕೆ ಬಂದು ತಿಳ್ಕೊಳ್ರಿ, ನಾವು ಇನ್ನೇನಿಲ್ಲ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಒಂದೊಂದು ಸೆಕ್ಷನ್ದು ಎಲ್ಲ ಡೌನ್ಲೋಡ್ ಮಾಡಿದಾರೋ ಇಲ್ವೋ, ವೆಬ್ಸೈಟ್ಗೆ ಹಾಕಿದಾರೋ ಇಲ್ವೋ ನೋಡಿರಿ. ನಾವು ಬೇಕಾಗಿದ್ದು ಒಂದೇ ಕೇಳೋದು ಒಂದೇ ಅಲ್ಲ, ಎಲ್ಲ ಈ ಪಂಚಾಯತಿದು ನಾನು ಹೇಳಿದ ವೆಬ್ಸೈಟಲ್ಲಿ ಬರಬೇಕು ಅಂತ ಈ ತಿಂಗಳು ಆಯಾ ವೆಬ್ಸೈಟ್ ಹಾಕಿದ್ದಾರೆ, ಒಬ್ಬನಿಗೆ ಒಂದು ಪಂಚಾಯತಿದು ಕೊಡೋದಪ್ಪ, ಇದಿಷ್ಟು ನೋಡಿ ಡೌನ್ಲೋಡ್ ಮಾಡಿ, ಇಂಪಾರ್ಟೆಂಟ್ ಡೌನ್ಲೋಡ್ ಮಾಡಿಡು ಅಂತೇಳಿ ಡಾಟಾ ಬೇಕಾದ್ರೆ ಕೊಂಡ್ಕೊಂಡು ಹಿಂಗೆ ಮಾಡ್ತಾ ಇಲ್ಲ. ಪ್ರತಿಯೊಂದು ನೋಡ್ತೀಯ ಅಂತ ಗೊತ್ತಾಗಬೇಕು. ಒಂದು ಪಂಚಾಯತಿದು ಆರು ತಿಂಗಳ ಮೇಲೆ ಸೋಷಿಯಲ್ ಆಡಿಟ್ನಲ್ಲಿ ಮುಗಿದೋಗಲ್ಲ. ಅವ್ರೇನೋ ಒಂದಿಟ್ಟಿರ್ತಾರೆ, ಎಷ್ಟಂತ ಚೆಕ್ ಮಾಡೋಕ್ಕಾಗತ್ತೆ ಆರು ತಿಂಗಳದ ಮೇಲೆ? ಏನೂ ಆಗಲ್ಲ. ಡೈಲಿ ಡೈಲಿ ಅದು ಅವತ್ತವತ್ತಾಗಿತ್ತು ಅವತ್ತವತ್ತು ಚೆಕ್ ಮಾಡೋಂಗಾಗಬೇಕು. ಸೊ ಇದು ಸರ್ಕಾರದಲ್ಲೇ ವ್ಯವಸ್ಥೆ ಇದೆ, ದಿವಸ ದಿವಸ ಚೆಕ್ ಮಾಡೋಕ್ಕೆ ಅವರು ಸೂಪರ್ವೈಸರ್ಸು ಆಡಿಟರ್ಸು ಎಲ್ಲ ಇದ್ದಾರೆ. ಆದರೆ ಯಾವುದಾದ್ರು ಕಾರಣಕ್ಕೆ ಭ್ರಷ್ಟಾಚಾರಕ್ಕೊಳಗಾಗಿಯೋ ಅಥವಾ ಅವ್ರ ಕೈಗೆ ಸಮಯ ಸಿಗದೇನೋ ಎಷ್ಟೋ ತಪ್ಪುಗಳು ಗು ಬೆಳಕಿಗೆ ಬರೋದೇ ಇಲ್ಲ. ಸೊ ಇದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಅದನ್ನು ನೋಡೋರಿದ್ದಾರೆ ಅಂತ ಮಾಡಬೇಕು ಅಂತಂದರೆ ನಮ್ಮದು ನಾವೇನು ಭಾಳ ಕ್ಲೀನ್ ಮಾಡ್ತೀವಿ ಅಂತಲ್ಲ. ನಿಮ್ಗೆ ಇದ್ರಲ್ಲಿ ಏನಾಗುತ್ತೆ, ನಾವು ಸಣ್ಣ ದುಡ್ಡನ್ನು ಮಾಡೋಣ, ಸಣ್ಣ ದುಡ್ಡು ಹಾಕಿ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಹಾಕಿ ಒಬ್ಬರು ಜಾಸ್ತಿನೂ ಕೊಟ್ಟರು ಆಯಿತಾ, ಅದು ಇರಲಿ, ಅವರಿಗೂ ಎಕ್ಸ್ಟ್ರಾ ಅವರಿಗೆ ಮ ಈ ಇಂಟ್ರೆಸ್ಟ್ ಇದೆ ಅಂತ ತಿಳಿಸ್ ತಿಳಿಸ್ತಾ ತಿಳಿದಂಗಾಗುತ್ತೆ. ಅವರಿಗೂ ಎಲ್ಲ ಎಲ್ಲರಿಗೂ ಗೌರವ ನಮ್ಮದು ಅದೇ ರೀತಿ ಸಲ್ತದೆ. ಹೆಚ್ಚಿಗೆ ಕೊಟ್ಟವರಿಂದಲೇ ನಮಗೆ ಆಗೋದು. ನಮಗಿಲ್ಲಿ ಏನಂತ ಹೇಳಿದ್ರೆ ಹೆಚ್ಚಿನವರಿಗೆ ಸಂಸ್ಥೆಗಳಲ್ಲಿ ಎಲ್ಲರಿಗೂ ಒಂದೇ ತೊಗೊಳ್ಳೋದು, ಒಬ್ಬರ ಹತ್ರ ಇಲ್ಲ ಜಾಸ್ತಿ ದುಡ್ಡು ಜಾಸ್ತಿ ತೊಗೊಳ್ಳೋದು, ಇಲ್ಲ ಸಣ್ಣವ್ರನ್ನ ತೊಗೊಂಡ್ರು ಕೂಡ ಅವ್ರನ್ನ ಅವ್ರನ್ನ ಯಾವುದು ಗಣನೆಗೆ ತೊಗೊಳ್ಳದೇ ಇರೋದು. ಈ ರೀತಿ ಆಗೋ ಕಾರಣ ಸಂಸ್ಥೆಗಳು ಸರಿಯಾಗಿ ನಡೆಯೋದಿಲ್ಲ. ನಾವು ಅದಕ್ಕೆ ಬೇಕಂತಲೇನೇ ಸಣ್ಣವರು ಬೇಕು, ದೊಡ್ಡವರು ಬೇಕು. ಯಾಕಂದರೆ ಸಣ್ಣವರು ಇವತ್ತಲ್ಲದೆ ನಾಳೆ ಅವರು ಅವ್ರ ಮಕ್ಕಳು ಅವ್ರ ಮಾಹಿತಿ ತಿಳಿಸಿ ಅವರು ಎಚ್ಚರಗಳನ್ನ ಎಚ್ಚರ ಇರ್ತಕ್ಕಂಥ ಪ್ರಜೆಗಳು ಆಗೇ ಆಗ್ತಾರೆ. ಈ ನಂಬಿಕೆ ಮೇಲೆ ನಾವು ಯಾರನ್ನು ಬಿಡೋದಿಲ್ಲ, ಎಲ್ಲರ ಭಾವನೆಗಳಿಗೂ ಎಲ್ಲರ ಯೋಚನೆಗಳಿಗೂ. ಯಾಕಂದರೆ ಯಾವುದೋ ಒಂದು ಒಂದು ವಿಚಾರ ಸಣ್ಣವ್ರಿಗೆ ಗೊತ್ತಿರ್ತದೆ, ಎಲ್ಲೋ ಮಾಹಿತಿ ಬಂದಿರ್ತದೆ, ಅವ್ರಿಗೆ ತಲುಪಿಸೋದು ಯಾರಿಗೆ ಅಂತ ಗೊತ್ತಿರಲ್ಲ. ಅಂಥ ಟೈಮಲ್ಲಿ ನಮಗೆ ಏನು ನಾವಿಲ್ಲಿ ಏನು ಯಾವುದೇ ಜಗಳ ಕದನ ಪ್ರತಿಭಟನೆ ಯಾವುದೇ ಇಶ್ಯೂ ತೊಗೊಳ್ಳದೆ, ಹಳೆ ಭ್ರಷ್ಟಾಚಾರಗಳು ಯಾವುದೂ ನಾವು ತೊಗೊಳ್ಳೋದಿಲ್ಲ. ಮುಂದೆ ಆಗಬೇಕಾದ್ದು ಸರಿಯಾಗಿ ಆಗಬೇಕು ಅಂತಷ್ಟೇ ನಮ್ಮದು ಇರಾದೆ. ಹೀಗೆ ನಿನ್ನೆದು ಹೇಳಲಿಕ್ಕೆ ಹೋದರೆ ನಮ್ಮ ಇವರಿಗೆ ಹಳೆದನ್ನೆಲ್ಲ ರಿಪೋರ್ಟ್ಗಳು ಒಂದು ಸತಿ ಕೊಡ್ರಿ, ಡೌನ್ಲೋಡ್ ಮಾಡಿ ಹಾಕೋಣ ಅಂತ ಹೇಳಿದೆ ನಿನ್ನೆ. ಓಕೆ, ಆಮೇಲೆ ಅವರು ನಮ್ಮಲ್ಲೊಬ್ಬರು ಭಾಳ ವಿಶೇಷ ಆಸಕ್ತಿ ಇರ್ತಕ್ಕಂಥವ್ರು ಯಾರು ನಿನ್ನೆ ಆಯಿತು ಕೇಳ್ತಾರೆ, ಏನು ಕೆಲಸ ಆಯಿತು, ಹೆಂಗೆ ಮಾಡೋಣ ಅಂತ. ಅವರು ಜೊತೆಗೂಡೋರು ಭಾಳ ಕಡಿಮೆ, ಇಲ್ಲಿವರೆಗೆ ಯಾರೂ ಬಂದೇ ಇಲ್ಲ. ಏನೋ ಆಯ್ತು ಮರ ಭಾಳ ನಾನು ತಲೆ ತಿಂದೀನಿ ಅಂತಲೋ ಮತ್ತೊಂದಂತೂ ದುಡ್ಡು ಕೊಟ್ಟಿರ್ಬೋದು ಆಯಿತಾ. ಆದರೆ ಇದು ಇಲ್ಲ ಅಂತಲ್ಲ, ಅವರಿಗೆ ಕೆಲಸ ಟೈಮ್ ಇಲ್ಲದೆ ಇರ್ಬೋದು, ಇನ್ನೊಬ್ಬರು ಇಲ್ಲ, ಇನ್ನೊಬ್ಬರಿಗೆ ಟೈಮು ಇದ್ದು ಆಸಕ್ತಿನೂ ಇದ್ದರೆ ಅವ್ರು ಡಾಕ್ಟರು ಶಿವ ಅಂಥೇಳಿ ಅವರು ಮತ್ತೆ ಒಂದೆರಡು ಸತಿ ಫೋನ್ ಮಾಡಿದ್ರು, ಏನಾಯಿತು, ಹ್ಯಾಂಗೆ ಮಾಡ್ತೀರಾ ನಾಳೆ, ಇದನ್ನು ಒಂದು ಟಾರ್ಗೆಟ್ ಇಟ್ಕೊಳ್ರಿ, ಕೆಲಸ ಶುರು ಮಾಡಿರಿ ನೀವು, ಆಯಿತಾ. ಶುರು ಮಾಡಿದರೆ ಅದು ಬ್ರಿಸ್ಕಾಗೂ ಆಗಬೇಕು, ಒಂದು ಏನಾದ್ರು ಒಂದು ಅದು ಪರಿಣಾಮಕಾರಿಯಾಗಿ ಗೊತ್ತಾಗೋಂಗಿರ್ಬೇಕು, ಗಮನಿಸ್ಲಿಕ್ಕೆ ಯಾರು ನೋಡಿದ್ರೆ ಓ ಇದೊಂದು ಇದೆ ಅಂತ ಗೊತ್ತಾಗ ಗಮನ ರೀತಿ ಮಾಡಬೇಕು ಅಂತ ನನಗೆ ಒತ್ತಾಯ ಮಾಡ್ತಿದ್ದಾರೆ, ಆಯಿತಾ. ಅವರು ಏನು ಮಾಡ್ತೀರಾ ಅದರಲ್ಲಿ ಅವರು ಹೇಳಿದ್ರು ಒಂದು ಎಸ್ ಎಮ್ ಎಸ್ ನೇತಾ ಅಂತ ಇದೆ, ಅದಕ್ಕೂ ನೀವು ಡೌನ್ಲೋಡ್ ಮಾಡ್ತಾಯಿರಿ, ಅದು ಒಂದು ರೆಕಗ್ನೈಸ್ಡ್ ವೆಬ್ಸೈಟ್ ಅದು, ಆಯಿತಾ. ಅಥವಾ ಆ ಥರ ಬೇರೆ ಯಾವ್ದಾದ್ರು ಯಾರಿದ್ರೆ ಹೇಳಿ, ನೀವು ಮಾಡಿದ್ರೆ ಅವ್ರೇನು ಸದಸ್ಯತೆ ದುಡ್ಡು ಒಂದು ಒಂದೇ ಅಲ್ಲ, ಮಾಹಿತಿ ಗೊತ್ತಾದ್ಮೇಲೆ ಅವರಾಗೆ ಕೊಡ್ತಾರೆ ಅಂತ ಒಂದು ನಂಬಿಕೆ. ಯಾಕಂದ್ರೆ ಎಲ್ಲರೂ ಮಾಡೋದು ಮಾಡಬೇಕು ಅಂತಿದ್ದಾಗ ಕೊಡ್ತಾರೆ. ಅವರು ಕೂಡ ಹೇಳಿದರು, ನಾವು ನಾವು ಯೋಚನೆ ಮಾಡ್ತು ಇಲ್ಲ, ಎಷ್ಟು ಎಷ್ಟಾದ್ರು ಕೊಟ್ಟಿರಲಿ, ಬರೀ ಮೂವತ್ತು ರೂಪಾಯಿ ಅಷ್ಟೇ ಬಳಸೋದು, ಹೆಚ್ಚಿಗೆ ನಾವು ಮುಟ್ಟಕ್ಕೆ ಹೋಗಲ್ಲ, ಅದು ಮತ್ತು ದುರಾಚಾರ ಆಗ್ತದೆ, ದೊಡ್ಡ ಕೊಟ್ಟು ದುಡ್ಡು ಕೊಟ್ಟೋದು ಕೆಲಸ ಅಷ್ಟೇ, ಅವು ಎಲ್ಲ ಒಂದೇ ಆಯಿತು, ನಮ್ಮ ನಮ್ಮ ಹತ್ರ ಮಾತ್ರ ಜಾಸ್ತಿ ದುಡ್ಡು ಹೋಯಿತು ಅಂತ ಅಂತ. ಆದರೆ ಅವ್ರು ಹೇಳಿದ್ರು, ಇಲ್ಲ ಹಾಗೆ ನೋಡೋಕ್ಕೆ ಹೋಗಬೇಡ್ರಿ, ನಿಮ್ಮ ಕೆಲಸಕ್ಕಾಗಿ ದುಡ್ಡು ಕೊಟ್ಟಿದ್ದಾರೆ ಅವರು, ನಿಮ್ಮ ಮೇಲೆ ಅಭಿಮಾನನೂ ಕೆಲಸನೂ ನಂಬಿಕೆನೂ. ಹೆಚ್ಚಿನವರು ಜಾಸ್ತಿ ದುಡ್ಡು ಒಂದೆರಡು ದುಡ್ಡು ಕೊಟ್ಟ ಒಬ್ಬರಿಬ್ಬರಲ್ಲಿ ನಮ್ಮ ಸ್ವತಃ ನೆಂಟರೇ ಇದ್ದಾರೆ, ಅವ್ರು ನನಗೆ ಚೆನ್ನಾಗಿ ಗೊತ್ತಿದೆ, ಹಾಗಾಗಿ ಇಲ್ಲ ಎಲ್ಲ ಮಾಡಿರಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ, ಆಯಿತಾ. ಅದಲ್ಲದೆ ಅಲ್ಲದೆ ದೂರಲ್ಲೂ ದೊಡ್ಡ ಅಮೌಂಟ್ ಕೊಟ್ಟವರಿದ್ದಾರೆ. ಜಸ್ಟ್ ನಾವು ವಿಚಾರ ಹೇಳಿ ಎಂಥದ್ದು ಮಾರ ಇದು ಕಲೆಕ್ಷನ್ ಆಗೋದು ಅಂತಂದರೆ ಬಾ ಕ್ಲಬ್ ಹೌಸ್ ಕೂತ್ಕೊಂಡವ್ರು ಈಗ ನಾವು ನೋಡ್ತಾ ಇದ್ದಂಗೆ ಅದ್ರ ಇದಕ್ಕೆ ಮತ್ತೊಂದು ಐದು ಸಾವಿರ ಕಳಿಸಿದ್ರು. ಹೀಗೆ ಒಂದು ಸತಿ ಮನಸ್ಸು ಬಂದಾಗ ಕಳಿಸ್ತಾರೆ, ಅದನ್ನೇ ಮತ್ತೆ ಅವ್ರನ್ನೇ ಬ ನೆಚ್ಕೊಳ್ಬೇಕು ಅನ್ನೋದು ಆಗಬಾರ್ದು ಅಂಥೇಳಿ ನಾವು ಕ್ಯಾನ್ವಾಸ್ ಮೂವತ್ತು ರೂಪಾಯಿ ಆದರೂ ಸರಿ, ತಿಂಗಳಿಗೆ ನೂರು ರೂಪಾಯಿ ಆದರೂ ಕೊಡಿರಿ, ಐವತ್ತಾರು ಕೊಡಿರಿ, ಮಾಡಿರಿ, ಏನಾದರೂ ಮಾಡುವ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಈ ರಿಪೋರ್ಟ್ಗಳು ನೋಡಿದವರು ಸದಸ್ಯರಾಗಿಲ್ಲದೆ ಇದ್ದು, ಹಣ ಕೊಟ್ಟು ಸದಸ್ಯರಾಗಿಲ್ಲದೆ ಇರೋರು ಸದಸ್ಯರಾಗಿರಿ. ಬೇರೆ ಸದಸ್ಯರಿಗೂ ನಾವೇನು ಕೀಳಾಗಿ ನೋಡೋದು ಅಂತಲ್ಲ, ಆದರೆ ಎಲ್ಲರೂ ಕೈ ಜೋಡಿಸ್ತಿದ್ರೆ ಇದು ಆಗೋದಿಲ್ಲ. ಸೊ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಏನು ಫಂಡ್ ಬರ್ತದೆ ಅದು ಏನೋ ಒಂದು ಮಿನಿಮಮ್ ಏನು ಕೇಳ್ತಾರೆ ಯಾರಾದೊಬ್ಬರು ಅಷ್ಟಾಗೋ ಹಂಗೆ ಖರ್ಚು ಬರೋ ಹಾಗೆ ನೀವು ಖರ್ಚು ಮಾಡಿಬಿಡಿ, ಎಲ್ಲ ಎಷ್ಟಾಗುತ್ತೆ ಅಷ್ಟೇ ಖರ್ಚು, ಇದನ್ನು ಜಾಸ್ತಿ ಕೊಟ್ಟರೆ ಹಾಗೆ ಇಟ್ಕೊಂಡು ಮಾಡ್ತೀನಿ ಅಂತಂದರೆ ಮುಗಿಯೋದಿಲ್ಲ ಅದು. ಕೆಲಸಗಳು ಗಮ ಗಮನಿಸೋಕ್ಕಾಗೋಷ್ಟು ಕೆಲಸಗಳಾಗಲ್ಲ. ನೀವು ಮಾಡಿ ಕೆಲಸ ಮಾಡ್ತಾಯಿದ್ರೆ ಇನ್ನೊಂದು ಜನ ಬರ್ತಾರೆ ಅಂತ ನಂಬೋಣ, ನಾನು ಕೊಡ್ತೀನಿ ಆಯಿತಾ ಅಂಥೇಳಿ ಅವ್ರು ಅವತ್ತು ನಾವು ಫಸ್ಟ್ ಟೈಮ್ ಹೇಳಿದಾಗಲೇ ಮೂವತ್ತು ಸಾವಿರ ರೂಪಾಯಿ ಕಳಿಸ್ಬಿಟ್ಟು ತಟ್ಟ ಅಂಥೇಳಿ. ಇಲ್ಲ ಇಲ್ಲ ಇದಿಲ್ಲ, ನೀವು ಹೇಳೋ ಅಮೌಂಟ್ ಮೂವತ್ತು ರೂಪಾಯಿ ಎಲ್ಲ ಏನಾಗಲ್ಲ, ಸ್ವಲ್ಪ ಏನೋ ಶುರು ಮಾಡಿಕೊಟ್ರೆ ಬೇಕಾದ್ದು ಆಯಿತಾ, ಎಮರ್ಜೆನ್ಸಿಗೆ ಬಳಸ್ಕೊಳ್ರಿ ಅಂತ ಹೇಳಿ ಹೇಳಿದ್ರು. ಅವರು ಹೇಳ್ತಾರೆ, ಇಲ್ಲ ಮಾಡೋಕ್ಕೆ ಹೋದರೆ ನಾನು ಆಯಿತಾ ಬೇಕಾ ಆಯಿತಾ ಐನೂರು ಸಾವಿರನೋ ಇನ್ನೊಂದು ಶಾರ್ಟೇಜ್ ಆಗಿದೆ ಅಮೌಂಟು ಕೊಡ್ತೀನಿ, ಬೇರೆಯವರು ಕೊಡ್ತಾರೆ, ನೀವು ಮಾಡಿ ಅಂತ ಹೇಳ್ತಾರೆ. ಸೊ ಈ ವಿಚಾರ ನಾನು ಮತ್ತೆ ರೈಟ್ ರೈಟಿಂಗ್ನಲ್ಲಿ ಕೊಟ್ಟಿದ್ದ ಕಾರಣ ಇಲ್ಲ ನಾನು ಮೂವತ್ತು ಮೂವತ್ತಷ್ಟೇ ಬಳಸ್ತೀನಿ, ಬಾಕಿದ್ದನ್ನು ಪರ್ಮಿಷನ್ ತೊಗೊಂಡು ಅಂತ ಹೇಳಿದೆ.
ಸೊ ಈ ರೀತಿ ನಾನೀಗ ಅವ್ರ ಪರ್ಮಿಷನ್ ಕೇಳ್ತೀನಿ. ಅವ್ರು ಹೇಳೋ ಪ್ರಕಾರ ಫಂಡ್ಸ್ ಏನಿದ್ದಾವೆ, ಆಯ್ತಪ್ಪ ಮೂರ್ನಾಲ್ಕು ತಿಂಗಳಿಗೆ ಸಾಕಾಗತ್ತೆ, ಮುಂದುವರ್ಸ್ರಿ, ಮತ್ತೆ ಬರ್ತಾರೆ. ಫಸ್ಟ್ ಕೆಲಸ ಅಂತೂ ಕಾಣಬೇಕು, ಅದು ಮುಖ್ಯ ಫಸ್ಟು, ಮತ್ತು ನಿಲ್ಲಬಾರ್ದು. ನೋಡೋಣ, ನಾವೊಬ್ಬರೇ ಅಲ್ಲ, ಇನ್ನೂ ಜನಗಳು ಬಯಕೆ ಇದ್ದು ಒಳ್ಳೆಯದಾಗಬೇಕು ಅನ್ನೋ ಬಯಕೆ ಜನ ಇದ್ದಾರೆ, ಅವ್ರು ಬರ್ತಾರೆ ಅಂತ ನಂಬಿಕೆ ಇಟ್ಕೊಂಡು ಬ್ರಿಸ್ಕಾಗಿ ಕೆಲಸ ಶುರು ಮಾಡಿರಿ. ಇನ್ನೆಲ್ಲ ಇದು ನೋಡೋಣ, ಅದು ಚೌಕಾಶಿ ಅಂತ ಏನು ಮಾಡೋಕ್ಕೆ ಹೋಗಬೇಡ್ರಿ ಅಂತ ಅವ್ರು ಹೇಳ್ತಾರೆ. ನಮಗೆ ಸರಿಯಾಗಿ ಒಂದು ಕ್ಲಾರ್ಕು ಎಷ್ಟು ಕ್ಲಾ ಕ್ಲಾ ಸೂಪರ್ವೈಸಿಂಗ್ ಏನು ಬೇಕಾಗಿಲ್ಲ, ನಮ್ಗೆ ಕ್ಲೆರಿಕಲ್ ವರ್ಕು ಓಡಾಡೋದು ಮತ್ತೊಂದು ಸ್ವಲ್ಪ ನಾವು ಹೇಳಿದಾಗೆಲ್ಲ ಒಬ್ಬ ರೆಡಿ ಇರಬೇಕು. ಅವು ಯಾಕಂತ ಹೇಳಿದ್ರೆ ಒಬ್ಬನಿಗೆ ಸಂಬಳ ಕೊಟ್ಟು ಇಟ್ಕೊಳ್ಳೋದು, ನಾವು ದಿನಾ ಕೆಲಸ ಮಾಡೋಕ್ಕೆ ಇಟ್ಕೊಳ್ತೀವಿ, ಅದೇನು ಹೊಸ್ತಲ್ಲ. ಆದರೆ ಒಂದು ಸತಿ ಎಮರ್ಜೆನ್ಸಿಗೋಸ್ಕರನೇ ಕೆಲವನ್ನ ಇಟ್ಕೊಂಡಿರ್ತೀವಿ. ಈಗ ಫೈರ್ ಡಿಪಾರ್ಟ್ಮೆಂಟಪ್ಪ, ಅವ್ರು ಯಾತಕ್ಕೆ ಇರಬೇಕು, ದಿನ ದಿನ ಕೆಲಸ ಇದೆಯಾ, ಒಂದಿನ ಕೆಲಸ ಏನು ಕೆಲಸ ಇಲ್ಲಲ್ಲ ಮತ್ತೇನು. ಹಾಗಲ್ಲ, ಸಂಸ್ಥೆ ಅಂತಂದರೆ ಒಂದು ವ್ಯವಸ್ಥೆ, ಒಂದು ವ್ಯವಸ್ಥೆಗೆ ಕೆಲವು ನಿರಂತರ ಕೆಲಸದ ಕೆಲವು ವ್ಯವಸ್ಥೆ, ಪ್ರೊಡಕ್ಷನ್ ಟೈಪ್ ಬೇರೆ, ದಿನ ವಾಚ್ಮನ್ ಕೆಲಸ ಅದು ಬೇರೆ. ಆದರೆ ಕೆಲವಕ್ಕೆ ಎಮರ್ಜೆನ್ಸಿಗೋಸ್ಕರ ಬಳಸೋದಿದ್ದಂಗೆ ಇದೆಲ್ಲ ನಮ್ಮದೊಂಥರ ಎಮರ್ಜೆನ್ಸಿಗೆ ಬಳಸ್ದಂಗೆನೇ. ತಪ್ಪಾಗಿದೆ ಅಂತಲೇ ಏನಲ್ಲ, ಆಗಿಲ್ಲ ಅಂತಲೂ ಏನಿಲ್ಲ, ಇದನ್ನು ಕಂಟಿನ್ಯೂಸ್ ನೋಡ್ತಕ್ಕಂಥದ್ದು. ಅದಲ್ಲದೆ ಈ ಅಡ್ಮಿನಿಸ್ಟ್ರೇಷನ್ ವಿಚಾರಗಳನ್ನು ಕೈ ಹಾಕಬೇಕಾದ್ರೆ ನಾವು ಸಾಕಷ್ಟು ಮಾಹಿತಿ ಒಟ್ಟು ಮಾಡಬೇಕು. ಇಲ್ಲಿದ್ದರೆ ನಮ್ಮ ಸಜೆಷನ್ಗಳಿಗೆ ಯಾವುದೇ ಮೂರು ಕಾಸಿನ ಬೆಲೆ ಇರಲ್ಲ. ಸೊ ಇದರಲ್ಲಿ ಏನಂದರೆ it is a research cum ಇದು ಕೆಲಸ, ತಪ್ಪು ಹುಡ್ಕೋದು, ಅದ್ರಲ್ಲಿ ಏನು ಸರಿ ಮಾಡ್ಬೋದು ನೋಡ್ತೀವಿ ಅಷ್ಟೇ ವಿನ ನಾವು ಇದು ತೊಗೊಂಡಿದ್ದೀರಲ್ಲ ನೋಡಿ, ಇಲ್ಲಿ ಬ ಭಾನ್ಗಡಿ ಆಗಿದೆ, ಇದಕ್ಕೊಂದು ತನಿಖೆ ಮಾಡಿ ನಾವು ಕೇಳೋದ ಕೂಡಲೇ ವಸೂಲಿ ಮಾಡಿ ಯಾರನ್ನ ನೋಡಿ ಏನತ್ತ ಅಂತ ಅದು ಪ್ರೊಸೆಸ್ ಇದೆ. ಅದು ರಿಪೋರ್ಟ್ ಮಾಡಿದ ಮೇಲೆ ಒಂದು ವೇಳೆ ಗೊತ್ತಾಗಿದ್ದು ಅಥವಾ ಏನು ಅದು ತೊಗೊಳ್ಳೋದು ಆ ಡಿಪಾರ್ಟ್ಮೆಂಟ್ ಇದೆ, ಅವ್ರು ತೊಗೋಬೇಕು ಅದನ್ನು. ಅದನ್ನು ಓವರ್ ಆಲ್ ರಿಪೋರ್ಟ್ ಮಾಡಿರ್ತೀವಿ ಹೀಗೆ ಇದೆ ಅಂತೇಳಿ, ಅದು ನಮ್ಮ ಪ್ರೊಸೆಸ್ ಒಳಗೆ ಬರ್ತದೆ. ನಮ್ಮ ಕೆಲಸ ಏನಂತಂದ್ರೆ ನೋಡಿ ಈ ಥರ ಆಗುತ್ತೆ, ಅದನ್ನು ಇದು ಅವಾಯ್ಡ್ ಮಾಡಲಿಕ್ಕೆ ಹಿಂಗೆ ಮಾಡ್ಬೋದು ಅಂತ ಹೇಳೋದು ನಮ್ಮ ಕೆಲಸ. ಹಾಗೆ ತೋರಿಸೋದು, ಆಮೇಲೆ ಅವ್ರು ಮಾಡೋದು ಇರೋದು ಅದು ನೆಕ್ಸ್ಟ್ ಅದು ಬೇರೆ, ತೊಗೊಳ್ತೀವಿ ಬಿಡ್ತೀವಿ ಅದು ಬೇರೆ. ಸೊ ನಮ್ಮದಿಲ್ಲಿ ಕರೆಕ್ಟಿವ್ ಸ್ಟೆಪ್ಸ್ ಅಷ್ಟೇ ನಮ್ಮದು ತಲೆಬಿಸಿ. ನಾವಿಲ್ಲಿ ಅವನ ಹಿಂದೆ ಹಾಕಬೇಕು, ತನಿಖೆ ಆಗಬೇಕು, ಅದನ್ನು ನಾವು ಯಾರನ್ನೋ ಡಿಸ್ಮಿಸ್ ಮಾಡಿಸಿದ್ವಿ ಅಂತೇಳಿ ಚಪ್ಪಾಳೆ ಹೊಡೆದು ಅದನ್ನು ಮತ್ತೆ ನಾವು ಪ್ರಸಾರ ಮಾಡೋಕ್ಕೆ ನಮ್ಮದೀಗ ಫಸ್ಟ್ ಪ್ರಿಯಾರಿಟಿ ಅಲ್ಲ ಅದು. ಅದನ್ನು ನೋಡೋಕ್ಕೆ ಇಂಟ್ರೆಸ್ಟ್ ಇರೋರು ಇದ್ದಾರೆ, ಅದು ಕೂಡ ಬೇಕು, ಬಹುಶಃ ಬೇಕಾದ ಅವ್ರು ಮಾಡ್ತಾರಪ್ಪ. ಎಲ್ಲ ರೀತಿ ಕೆಲಸವನ್ನು ಎಲ್ಲರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರ ಶಕ್ತಿ, ಅವ್ರ ಟೈಮು, ಅವ್ರ ಬುದ್ಧಿ ಬುದ್ಧಿ ಲೆವೆಲ್ ಏನಿದೆ ಅಷ್ಟರ ಮೇಲೆ ಹೋಗ್ತದೆ. ಸೊ ಈಗ ನನಗೆ ಈ ವಾಯ್ಸ್ ಮೆಸೇಜನ್ನೇ ನೀವು ಇದು ಮಾಡ್ಕೊಂಡ್ಬಿಟ್ಟು, ಇದು ಏನಪ್ಪ ಇದು ಆಯಿತು, ನೀವು ಹೇಳೋದು ಪ್ರಕಾರ ಆಯಿತು, ನೀವು ಬಳಸಿ ಆಯಿತಾ, ಮೂರ್ನಾಲ್ಕು ತಿಂಗಳಿಗೆ ನಮ್ಮ ಹತ್ರ ಮೂರ್ನಾಲ್ಕು ತಿಂಗಳಿಗಾಗುವಷ್ಟು ಒಂದು ಐದು ಸಾವಿರ ಕೊಡೋದಾದರೆ ಒಂದು ಮೂರ್ನಾಲ್ಕು ತಿಂಗಳಿಗಾಗೋಷ್ಟು ಫಂಡ್ಸ್ ಆಗಿದೆ. ಒಬ್ಬ ನಮ್ಮ ನೆಂಟರ ನೆಂಟರ ಪೈಕಿನ ಹತ್ತು ಸಾವಿರ ಏಕ ಮಾತು ಹೇಳ್ತಿದ್ದಂಗೆ ಕೊಟ್ಟರು. ಇಲ್ಲ ಇಲ್ಲ ನಾವು ಎಲ್ಲ ಪ್ರೈಮ್ ಮಿನಿಸ್ಟ್ರಿಗೆ ಅದು ಇದೆಲ್ಲ ಬರೆದ್ವಿ, ಎಲ್ಲ ಕಸದ ಬುಟ್ಟಿ ಹೋಗಿದ್ದಾವೆ ಅಂತ ಕಾಣುತ್ತೆ. ಏನಾದ್ರು ಒಂದು ನೀವು ಫಾಲೋ ಅಪ್ ಮಾಡ್ತೀನಿ ಅಂತ ಹೇಳ್ತೀರಲ್ಲ, ಒಂದು ಪ್ರಯೋಗ ಏನು ಬೇಕಾದೇನೋ ಸಣ್ಣ ಪುಟ್ಟ ಇನ್ಫ್ರಾಸ್ಟ್ರಕ್ಚರ್ ತೊಗೊಳ್ರಿ ಅಂತ ಹೇಳೋದು. ನಮಗೆ ಇನ್ಫ್ರಾಸ್ಟ್ರಕ್ಚರ್ ಸದ್ಯಕ್ಕೆ ಏನು ಬೇಡ.
ಎಲ್ಲ ಸ್ವಂತಕ್ಕೆ ಏನಿದ್ದಾವೆ ಎಲ್ಲರ ಮನೆಯಲ್ಲೂ ಲ್ಯಾಪ್ಟಾಪ್ ಅವು ಇರ್ತವೆ, ಆಯಿತಾ. ಕಂಪ್ಯೂಟರ್ ಹೊರಗಡೆ ಜೆರಾಕ್ಸ್ ಅದು ಇದು ಮಾಡ್ತೀವಿ ಮಾಡ್ತೀವಿ ಅದು ನಮ್ಗೆ ಮೇಯ್ನ್ ಅಂತ ಹೇಳಿದ್ರೆ ಒಂದು ನಾವು ಹೇಳಿದ ಕೂಡಲೇ ಅದನ್ನು ಮಾಹಿತಿ ತೊಗೊಳಕ್ಕೆ ಒಬ್ಬ ವ್ಯಕ್ತಿ ಇರಬೇಕು. ಅವತ್ತೊಂದು ಕೆಲಸ ಮಾಡಿದ್ನ ಬಿಟ್ಟನ ಅವತ್ತು ಆಯ್ತೋ ಇಲ್ಲ ಅಂತಲ್ಲ, ಚೀಪ್ ರೇಟಲ್ಲಿ ಒಂದು ವ್ಯಕ್ತಿ ನಮಗೆ ಇಟ್ಕೋಬೇಕು. ನಮ್ಮ ಪರ್ಸನಲ್ ಕೆಲಸಗಳು ಇದ್ದಾವೆ, ನಿಮಗೂ ಅದೇ ಅಲ್ವಾಗಿರೋದು, ಅಫಿಷಿಯಲ್ ಕೆಲಸ ಇದೆ, ಅದಲ್ಲದೆ ಪರ್ಸನಲ್ ಕೆಲಸ ಇದೆ. ಇದು ಕಷ್ಟ ಅಂಥೇಳಿ ನಾವು ಈ ವಿಚಾರನ ಕೈಗೆತ್ಕೊಂಡಿದ್ದು. ಸೊ ಇದ್ರ ಬಗ್ಗೆ ನೀವೇನು ಅಭಿಪ್ರಾಯ ಹೇಳಿದ್ರೆ ನಾವು ಈ ತಿಂಗಳಿಂದನೇ ಅದೊಂದು ಸದ್ಯಕ್ಕೆ ಮೂರು ಸಾವಿರ ಅಂತ ನಾವು ಡಿಸೈಡ್ ಮಾಡೋದು, ಮೂರು ಸಾವಿರನೇ ಅಥವಾ ನೋಡ್ತೀವಿ. ಅದು ಆಗಲಿಲ್ಲ ಅಂತಂದರೆ ಮತ್ತೆ ಒಂದಲ್ಲ ಏರಿಸ್ತಾ ಬರಬೇಕಾಗತ್ತೆ ಕೆಲಸಗಳು ಬಂದರೆ. ಆದರೆ ತಮಗೆ ತಿಳಿದಿರಲಿ ಅಂತ ಹೇಳ್ಬಿಟ್ಟು ನನ್ನ ಈ ವಿಚಾರನ ಹೇಳೋಕ್ಕೋಸ್ಕರ ಅದು ಮಾಡಿದ್ದೀವಿ. ಅವ್ರ ಜೊತೆಗೆ ಡಿಸ್ಕಷನ್ ಆಗಿದೆ. ಎಸ್ ಎಮ್ ಎಸ್ ನೇತಾದಲ್ಲಿ ನೀವು ಡ ಇದು ಮಾಡಿರಿ ನಿಮ್ಮದು ಇದನ್ನೆಲ್ಲ ಆ ಥರ ಪಬ್ಲಿಕ್ ವೆಬ್ಸೈಟಲ್ಲಿ ಆ ಪಬ್ಲಿಕ್ ರಿಪೋರ್ಟ್ಗಳು ನಾಳೆ ಕೋರ್ಟ್ ಗೀರ್ಟಿಗೆ ಅಥವಾ ಇನ್ಯಾರಿಗೂ ಸರ್ಕಾರಿ ಅಧಿಕಾರಿಗಳಿಗೆ ಇಲ್ಲ ನಮಗೆ ಇಷ್ಟು ಪ್ರಜೆಗಳು ಕೇಳ್ತಿದ್ದಾರೆ ಅಂತ ಹೇಳಿ ಅಧಿಕೃತವಾಗಿ ಮಾಹಿತಿ ಹೋಗಿ ಸೈನ್ ತೊಗೊಂಡಂಗೆ ಅವ್ರದ್ದು ವೋಟರ್ಸ್ I D ಎಲ್ಲ ಇರ್ತದೆ ಅಲ್ಲಿ. ಸೊ ಹೀಗೆ ಅದು ಗೌರ್ಮೆಂಟ್ನವ್ರು ಇದೆಲ್ಲ ಯಾರೂ ಹೇಳಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ಈ ಥರ ಜನಾಭಿಪ್ರಾಯವನ್ನು ಪ್ರೆಸೆಂಟ್ ಮಾಡಲಿಕ್ಕೆ ಒಂದು ಅದೊಂದು ವ್ಯವಸ್ಥೆ, ಅದು ಅದನ್ನು ಕೂಡ ಮಾಡಲಿಕ್ಕೆ ಆಗ್ತದೆ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೋಸ್ಕರ ನಿನ್ನೆ ಅದನ್ನೆಲ್ಲ ಕಳಿಸಿದ್ದೇವೆ ಅವರಿಗೆ. ನಾನು ಟ್ರೈ ಮಾಡಿದೆ, ಅದು ಇಮ್ಮಿಡಿಯೇಟ್ಲಿ ಬರಲಿಲ್ಲ. ನಾನು ನೋಡಿ ವಿಚಾರಣೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸೊ ಹೀಗೆ ಫಾರಿನ್ಲಿರೋ ಇರತಕ್ಕಂಥವ್ರು ಅವರು ಡಾಕ್ಟ್ರು ನನಗೆ ಇಲ್ಲಿ ಫೋನ್ ಮಾಡಿ ಆಯಿತು ಇದೇನಾಯಿತು ವಿಚಾರಿಸ್ತಿದ್ದಾರೆ, ಆಯಿತು ನೋಡುವ ನೀವೇನಾದ್ರು ಮಾಡೋಣ ಅಂತ ಹೇಳ್ತೀನಿ ಅಂತಂದಾಗ ನಾವೀಗ ಮಾಡಬೇಕು ಅಂಥೇಳಿ ನಾವು ಬ್ರಿಸ್ಕಾಗಿ ಯೋಚನೆ ಮಾಡಿದ್ದೀವಿ. ಸಾಧ್ಯವಾದಷ್ಟು ನಮ್ಮದು ಇದನ್ನು ಮಾಡ್ತೀವಿ, ಆಯಿತಾ. ಇಷ್ಟನ್ನು ನಾನು ಹೇಳಿ ಇವತ್ತಿನ ನೆನ್ನೆದು ವಿಚಾರ ರಿಪೋರ್ಟು ಇಷ್ಟು ಸುಮಾರು ಹೊತ್ತು ಮಾತಾಡಿದ್ವಿ. ಅದ್ರ ಬ ಸಾಧಕ ಬಾಧಕಗಳೇನು, ಏನು ಎಸ್ ಎಮ್ ಎಸ್ ನೇತ ಅಂತಂದರೆ ಅವರು ಏನೂ ಮಾಡೋದಿಲ್ಲ. ಅದ್ರಲ್ಲಿ ಹಾಕಿದ ಮಾತ್ರಕ್ಕೆ ಆ ಸರ್ಕಾರಕ್ಕೆ ಏನು ರಿಪೋರ್ಟ್ ಹೋಗೋಲ್ಲ. ಯಾರಾದರೂ ಒಬ್ಬರು ಇಂಥ ಅಭಿಪ್ರಾಯ ಜನಾಭಿಪ್ರಾಯ ಸಂಗ್ರಹ ಮಾಡಿ ಪ್ರೆಸೆಂಟ್ ಮಾಡಿದ್ರೆ ಅದಕ್ಕೆ ತೂಕ ಇರುತ್ತೆ ಅಂತ ಹೇಳಿ ಜನಾಭಿಪ್ರಾಯನ ಒಟ್ಟು ಮಾಡುವ ಒಂದು ವ್ಯವಸ್ಥೆ ಅಷ್ಟೇ. ಅದು ರಿಕಾರ್ಡ್ ಆಗ್ತದೆ ಜನಾಭಿಪ್ರಾಯ. ನಾವು ಅಲ್ಲಿ ಪೋಸ್ಟ್ ಮಾಡ್ತೀವಿ, ಲೆಟ್ರ್ಗಳನ್ನು ಅಲ್ಲಿ ಹಾಕ್ತೀವಿ. ಅವ್ರು ಯಾರಾದರೂ ಆಸಕ್ತರು ಇದ್ದಾರೆ ಜನಗಳು, ಅದು ನೋಡ್ತಾರೆ. ಆಮೇಲೆ ನ್ಯಾಚುರಲಿ ಸಂಘಕ್ಕೆ ಒಂದು ನಾವು ಕೇಳಲಿಕ್ಕೆ ಮಾಡಲಿಕ್ಕೆ ನೋಡಿ ಕೆಲಸ ಆಗ್ತದೆ ಅಂತಂದರೆ ಆಯ್ತು ನಮ್ಗೆ. ಯಾಕಂದರೆ ಕೊನೆಗೂ ದುಡ್ಡು ಮತ್ತು ವ್ಯಕ್ತಿಗಳು ಬೇಕು, ಆಯಿತಾ. ಆಸಕ್ತಿ ಇರೋರು ಬೇಕು, ಕೆಲಸ ಮಾಡೋಕ್ಕೆ ಬೇಕು, ಆ ಕೆಲಸ ಮಾಡೋಕ್ಕೆ ದುಡ್ಡು ಬೇಕು. ಸೊ ಇದೆಲ್ಲ ಇರೋಕ್ಕೆ ಇದೆಲ್ಲ ನಿಮ್ಗೆ ಅರ್ಥ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಒಬ್ಬಿಬ್ಬರು ನಾನು ನೋಡಿದೆ ಫೇಸ್ಬುಕ್ನಲ್ಲಿ ಏನೋ ಹಾಕಿದ್ದಾರೆ ಪಾಪ, ಓ ಆಯ್ತಪ್ಪ ದುಡ್ಡು ಮಾಡ್ಕೊಂಡು ವಸೂಲು ಮಾಡ್ಕೊಂಬಿಟ್ರು ಅಂತ ಅಂತ. ಇರಲಿ ಪರವಾಗಿಲ್ಲ, ಯಾಕಂದರೆ ನಾವು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದೆ ನಾನು. ಏ ಅವ್ರು ತಿಂತಾರಂತೆ, ಯಾರೋ ಒಬ್ರು ನಮ್ಮ ಹೆಸರು ತಿನ್ನೋದು, ಆಮೇಲೆ ಅವ್ರು ಏ ಅವ್ರು ತಿಂತಾರೆ ಅಂತ ಇವೆಲ್ಲ ನಾವೆಲ್ಲ ನೋಡಿದ್ದೀವಿ. ಆಯಿತಾ. ಕ್ರ ಕ್ರಮೇಣ ಏನಂದರೆ ಸ್ವಲ್ಪ ಸಮಯ ಆದಮೇಲೆ ಅವ್ರಿಗೂ ಅರ್ಥ ಆಗಿರ್ತದೆ. ಅದನ್ನು ನಂಬಿಕೊಂಡು ನಾವು ನಾವು ಕೆಲಸವನ್ನು ಮಾ ಬಿಡ್ದಂಗೆ ಮುಂದುವರ್ಸ್ಬೇಕಂತ ಇದ್ದೀವಿ. ಇಷ್ಟು ಹೇಳಿ ಈ ವಿಚಾರ ನಾನು ಮುಗಿಸ್ತೇನೆ. ನಿಮ್ಮ ಅಭಿಪ್ರಾಯ ಏನಿದೆ ಆ ಬಳಸೋದ್ರ ಬಗ್ಗೆ ದಯವಿಟ್ಟು ತಿಳಿಸಿ. ನಮಸ್ಕಾರ.